ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡ್ತಿದ್ದೀವಿ. ಇಲ್ಲಿ ನೋಡಿದರೆ ಟೆಂಡರಿಗೆ ಏಳು ಸಾವಿರ ಚೀಲಗಳೆಂಬುದು ಆ, ಬಂದಿವೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ದಿನಾಂಕ ಇಪ್ಪತ್ತೇಳು ಮಾರ್ಚ್ ಇಪ್ಪತ್ತಿಪ್ಪತ್ನಾಲ್ಕಿನ ಒಣಮೆಣಸಿನಕಾಯಿ ಬೆಲೆಗಳು ನೋಡ್ತಿದ್ದೀವಿ. ಇಲ್ಲಿ ಗದಗ ಮಾರುಕಟ್ಟೆಯಲ್ಲಿ ಸ್ಥಳೀಯ ಈರುಳ್ಳಿ ಇಲ್ಲಿ ಬಂದು ಹದಿನೆಂಟುನೂರ ನಲವತ್ತೈದು ಚೀಲಗಳೆಂಬುದು ಅ, ಗದಗ ಕೃಷಿ ಮಾರ್ಕೆಟಿಗೆ ಟೆಂಡರ್ ಆಗಿವೆ. ಇಲ್ಲಿ ಕ್ವಿಂಟಲ್ಗೆ ಕನಿಷ್ಠ ಬೆಲೆ ಬಂದು ಕಡಿಮೆ ಬೆಲೆ ಹನ್ನೆರಡು ನೂರ ತೊಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಇಪ್ಪತ್ತೆರಡು ಸಾವಿರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಆರುನೂರ ನಲವತ್ತೇಳು. ಇನ್ನು ಬೆಂಗಳೂರು ಮಾರ್ಕೆಟಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಆ, ಚೀಲಗಳ ಬಂದು ಎಂಬತ್ತ್ಮೂರು ಚೀಲಗಳು ಬಂದಿವೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಹದಿನೈದು ಸಾವಿರ, ಹೆಚ್ಚಿನ ಬೆಲೆ ಹತ್ತೊಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಬಂದು ಹದಿನೇಳು ಸಾವಿರ ರೂಪಾಯಿ ರೇಟ್ ಎಂಬುದು ಮಧ್ಯಸ್ಥ ಬೆಲೆ ಇದೆ. ಅಂದರೆ ಮೀಡಿಯಮ್ ಕ್ವಾಲಿಟಿ ಇರುವಂಥ ಗುಂಟೂರು ಕಾಯಿ ಬಂದು ಹದಿನೇಳು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ, ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಬಂದು ಆ, ಇಲ್ಲಿ ಐದು ಸಾವಿರ ನಾನ್ನೂರ ಮೂವತ್ತೊಂಬತ್ತು ರೂಪಾಯಿ ಎಂಬುದು ಚೀಲಗಳು ಹುಬ್ಬಳ್ಳಿ ಮಾರ್ಕೆಟಿಗೆ ಆ, ಬಂದಿವೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಬಂದು ಹನ್ನೆರಡು ನೂರು ರೂಪಾಯಿ. ಲೋ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಹನ್ನೆರಡು ನೂರು ರೂಪಾಯಿ. ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಐವತ್ತಾರು ಸಾವಿರ ಆರುನೂರ ಅರವತ್ತೊಂಬತ್ತು ರೂಪಾಯಿ ಎ- ಎಂಬುದು ರೇಟ್ ಎಂಬುದು ಆ, ಅತ್ಯಧಿಕವಾಗಿ ರೇಟ್ ಎಂಬುದು ಬಂದಿದೆ. ಇನ್ನು ಮಾದರಿ ಮಧ್ಯಸ್ಥ ಬೆಲೆ ಬಂದು ಹತ್ತು ಸಾವಿರ ಮೂವತ್ತಾರು. ಆ, ಇಲ್ಲಿ ನಾವು ನೋಡಿದರೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಎಂಬುದು ಗರಿಷ್ಠ ಬೆಲೆ ಎಂಬುದು ಐವತ್ತಾರು ಸಾವಿರ ಆರುನೂರ ಅರವ ಅರವತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಆ, ಏರಿಕೆ ಎಂಬುದು ಕಂಡು ಬಂದಿದೆ ಒಣ ಕಡ್ಡಿ ಒಣಮೆಣಸಿನಕಾಯಿ. ಇದಿಷ್ಟು ಬೆಂಗಳೂರು ಆ, ಮತ್ತು ಗದಗ ಹುಬ್ಬಳ್ಳಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ಬೆಲೆಗಳು ದಿನಾಂಕ ಇಪ್ಪತ್ತೇಳು ಮಾರ್ಚ್ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.